ದೇವರು ಈ ಭೂಮಿಗೆ ಬಂದಿದ್ದಾರೆ ಎಂಬ ಅಂಶವು ನಿಜಕ್ಕೂ ಮನುಕುಲಕ್ಕೆ ಅತ್ಯಂತ ದೊಡ್ಡ ಸಂತೋಷದ ಸುದ್ದಿಯಾಗಿದೆ.
하나님이 이 땅에 오셨다는 것은 우리 인류 인생에게는 더할 나위 없이 큰 기쁨의 소식입니다. 삭개오처럼 이제까지 내가 좀 험하게 세월을 살았지만 주께서 내 집에 오시니까
ನಾನು ಇಲ್ಲಿಯವರೆಗೆ ಇತರರೊಂದಿಗೆ ಕಠಿಣವಾಗಿ ವರ್ತಿಸಿದ್ದರೂ, ನೀವು ನನ್ನ ಮನೆಗೆ ಬಂದ ನಂತರ ನನ್ನ ಆಸ್ತಿಯಲ್ಲಿ ಅರ್ಧವನ್ನು ಬಡವರಿಗೆ ಕೊಡುತ್ತೇನೆ.
내 재산의 절반을 하, 가난한 자들을 위해서 쓰겠습니다 말이에요. 그리고 혹시 남에게 내가 잘못한 일, 해롭게 한 일이 있으면 사 배씩이나 다 갚겠습니다.
ಮತ್ತು ನಾನು ಯಾರಿಗಾದರೂ ಏನಾದರೂ ಮೋಸ ಮಾಡಿದ್ದರೆ ನಾನು ಅದರ ನಾಲ್ಕು ಪಟ್ಟು ಹಣವನ್ನು ಹಿಂದಿರುಗಿಸುತ್ತೇನೆ ಎಂದು ಹೇಳಿದ ಜಕ್ಕಾಯನ ಬಗ್ಗೆ ಯೋಚಿಸಿ.
이 삭개오는 부자였습니다.
ಜಕ್ಕಾಯನು ಒಬ್ಬ ಶ್ರೀಮಂತ ವ್ಯಕ್ತಿಯಾಗಿದ್ದನು.
부유한 사람인데도 이런 곳까지 주께서 오셨으니 내 생애에 있어서 이보다 더 큰 광명이 어디 있겠습니까?
ಅವನ ಸಂಪತ್ತಿನ ಹೊರತಾಗಿಯೂ ಅವನು, ನೀವು ನನ್ನ ವಿನಮ್ರ ಮನೆಗೆ ಬಂದಿರುವುದರಿಂದ ನನ್ನ ಜೀವನದಲ್ಲಿ ಇದಕ್ಕಿಂತ ದೊಡ್ಡ ವೈಭವ ಅಥವಾ ಸಂತೋಷ ಬೇರೆಲ್ಲಿರಲು ಸಾಧ್ಯ ಎಂದು ಹೇಳಿದನು.
기쁨이 어디 있겠습니까? 이렇게 해서 이제 하나님을 올바르게 알고 영접하는 사람도 있었고, 유대인이나 바리새인이나 서기관들처럼 돌을 들고 치려고 핍박하고 비방하고 이단으로 몰아세우는 이런 무리들도 있었습니다.
ಈ ರೀತಿಯಾಗಿ ದೇವರನ್ನು ಒಪ್ಪಿಕೊಂಡು ಸರಿಯಾಗಿ ಸ್ವಾಗತಿಸಿದ ಜನರಿದ್ದರು. ಮತ್ತೊಂದೆಡೆ ಯೆಹೂದಿಗಳು ಫರಿಸಾಯರು ಮತ್ತು ಶಾಸ್ತ್ರಿಗಳಂತೆಯೇ ಆತನಿಗೆ ಅಡ್ಡಿಯುಂಟು ಮಾಡುವ, ನಿಂದಿಸುವ ಮತ್ತು ಮತಭೇದ ಎಂದು ಹಣೆಪಟ್ಟಿ ಕಟ್ಟಲು ಕಲ್ಲೆಸೆಯಲು ಪ್ರಯತ್ನಿಸಿದವರು ಇದ್ದರು.
그럼 예수 그리스도의 그 가르침을 바르게 영접하고 천국으로 향했던 초대교회 성도들에 대해서
ಯೇಸುಕ್ರಿಸ್ತನ ಬೋಧನೆಗಳನ್ನು ಸ್ವೀಕರಿಸಿ ಪರಲೋಕರಾಜ್ಯಕ್ಕೆ ಹೋದ ಆದಿ ಸಭೆಯ ದೇವಜನರಿಗೆ ಆ ಕಾಲದ ಧಾರ್ಮಿಕ ಜನರು ಯಾವ ಕಳಂಕವನ್ನು ಹಾಕಿದ್ದರು ಎಂಬುದನ್ನು ನಾವು ಕಂಡುಹಿಡಿಯೋಣ.
그 당시 종교인들이 어떤 그 오명을 씌웠는지 찾아보도록 하겠습니다. 사도행전 이십사 장 일 절의 말씀을 함께 보겠습니다.
ಅಪೊಸ್ತಲರ ಕೃತ್ಯಗಳು ಅಧ್ಯಾಯ ಇಪ್ಪತ್ನಾಲ್ಕು ವಚನ ಒಂದನ್ನು ನೋಡೋಣ.
닷새 후에 대제사장 아나니아가 어떤 장로들과 한 변사, 변사라고 한다면 변호사지, 더둘로와 함께 내려와서 총독 앞에서 바울을 고소하니라 하고 했습니다.
ಐದು ದಿವಸಗಳಾದ ಮೇಲೆ ಮಹಾಯಾಜಕನಾದ ಅನನೀಯನು ಸಭೆಹಿರಿಯರಲ್ಲಿ ಕೆಲವರನ್ನು ತೆರ್ತುಲ್ಲನೆಂಬ ಒಬ್ಬ ವಕೀಲನನ್ನು ಕರೆದುಕೊಂಡು ಬಂದು ಪೌಲನ ಮೇಲೆ ದೇಶಾಧಿಪತಿಗೆ ಫಿರ್ಯಾದಿ ಹೇಳಿದನು.
사도 바울 뭐 나쁜 짓 한 게 있습니까?
ಅಪೊಸ್ತಲ ಪೌಲನು ಏನಾದರೂ ತಪ್ಪು ಮಾಡಿದ್ದಾನೆಯೇ? ಅವನು ಅನುಚಿತವಾಗಿ ವರ್ತಿಸಿದನೇ?
행실이 나빴습니까?
ಅವನು ಇತರರನ್ನು ಶಪಿಸಿದ್ದಾನೆಯೇ ಅಥವಾ ನಿಂದಿಸಿದ್ದಾನೆಯೇ?
뭐 남을 뭐 욕하거나 모함한 사람입니까? 아무 죄목이 없습니다.
ಅವನ ವಿರುದ್ಧ ಯಾವುದೇ ಆರೋಪಗಳಿರಲಿಲ್ಲ.
단지 예수님을 믿는다는 그 죄목으로 지금 잡혀왔습니다.
ಯೇಸುವಿನಲ್ಲಿ ನಂಬಿಕೆ ಇಟ್ಟ ಆರೋಪಕ್ಕಾಗಿ ಅವನನ್ನು ಬಂಧಿಸಲಾಯಿತು.
한번 계속 보도록 합시다.
ಓದುವುದನ್ನು ಮುಂದುವರಿಸೋಣ. ವಚನ ಎರಡನ್ನು ನೋಡೋಣ.
이 절의 말씀 보시면 바울을 부르니 더둘로가 송사하여 가로되 벨릭스 각하여, 우리가 당신을 힘입어 평강을 누리고 또 이 민족이 당신의 선견을 인하여 여러 가지로 개량된 것을 우리가 어느 분야든지 어느 곳에서나 감사무지하옵나이다.
ಪೌಲನನ್ನು ಕರೆಯಿಸಿದ ನಂತರ ತೆರ್ತುಲ್ಲನು ಅವನ ಮೇಲೆ ತಪ್ಪು ಹೊರಿಸುವುದಕ್ಕೆ ಪ್ರಾರಂಭಿಸಿ ಹೀಗಂದನು, ಶ್ರೀಮತ್ ಮಹಾಫೆಲಿಕ್ಸನೇ, ನಿನ್ನ ಮೂಲಕವಾಗಿ ನಮಗೆ ಬಹು ಸಮಾಧಾನ ಉಂಟಾಗುವುದರಿಂದಲೂ ನಿನ್ನ ಪರಾಂಬರಿಕೆಯಿಂದ ಈ ದೇಶದ ಜನರಿಗೆ ಎಲ್ಲಾ ವಿಧದಲ್ಲಿಯೂ ಎಲ್ಲಾ ಸ್ಥಳದಲ್ಲಿಯೂ ಸುಧಾರಣೆಗಳು ಆಗುವುದರಿಂದಲೂ ನಾವು ಈ ಉಪಕಾರಗಳನ್ನು ಕೃತಜ್ಞತೆಯಿಂದ ಒಪ್ಪಿಕೊಳ್ಳುತ್ತೇವೆ.
당신을 더 괴롭게 아니하려 하여 우리가 대강 여짜옵나니 관용하여 들으시기를 원하노니 우리가 보니 이 사람은 염병이라 천하에 퍼진 유대인을 다 쇠폐하는 자요.
ಆದರೆ ನಿನ್ನನ್ನು ಹೆಚ್ಚಾಗಿ ಬೇಸರಗೊಳಿಸುವುದಕ್ಕೆ ಮನಸ್ಸಿಲ್ಲದೆ ನಾವು ಸಂಕ್ಷೇಪವಾಗಿ ಹೇಳುವ ಮಾತುಗಳನ್ನು ದಯೆಯಿಂದ ಲಾಲಿಸಬೇಕೆಂದು ಬೇಡಿಕೊಳ್ಳುತ್ತೇನೆ. ಈ ಮನುಷ್ಯನು ಪೀಡೆಯಂತಿದ್ದು ಲೋಕದಲ್ಲಿ ಎಲ್ಲೆಲ್ಲಿಯೂ ಇರುವ ಎಲ್ಲ ಯೆಹೂದ್ಯರಲ್ಲಿ ದಂಗೆಯನ್ನು ಎಬ್ಬಿಸುವವನೆಂತಲೂ ಏನೂ ನಜರೇತಿನವರ ಪಾಷಂಡಮತದಲ್ಲಿ ಪ್ರಮುಖನೆಂತಲೂ ಕಂಡೆವು.
뭐라고 했습니까? 그다음 나사렛 이단의 괴수라 하고 했습니다.
예수님이 성장하신 곳이 나사렛이기 때문에 예수님을 지칭할 때 흔히들 나사렛 예수라고 합니다.
ಯೇಸು ನಜರೇತಿನಲ್ಲಿ ಬೆಳೆದ ಕಾರಣ ಜನರು ಅವನನ್ನು ಹೆಚ್ಚಾಗಿ ನಜರೇತಿನ ಯೇಸು ಎಂದು ಕರೆಯುತ್ತಾರೆ.
왜냐하면 그 당시에 예수라는 이름은 이스라엘 안에서 보편적인 어떤 이름이었습니다.
ಇದಕ್ಕೆ ಕಾರಣವೇನೆಂದರೆ ಆ ಸಮಯದಲ್ಲಿ ಇಸ್ರಾಯೇಲಿನಲ್ಲಿ ಯೇಸು ಎಂಬ ಹೆಸರನ್ನು ಸಾಮಾನ್ಯವಾಗಿ ಬಳಸಲಾಗುತ್ತಿತ್ತು.
많은 사람들이 예수라는 이름을 가지고 있습니다.
ಅನೇಕ ಜನರಿಗೆ ಯೇಸು ಎಂಬ ಹೆಸರು ಇತ್ತು.
그러니까 일반인들과 구분하기 위해서 앞에 예수님께서 자라나신 그 출신지 명을 넣어서 나사렛 예수라고 이렇게 표현했던 것인데, 여기에서는 그 나사렛 예수님을 뭐라고 표현했습니까?
ಆದ್ದರಿಂದ ಸಾಮಾನ್ಯ ಜನರಿಂದ ಅವನನ್ನು ಪ್ರತ್ಯೇಕಿಸಲು ಆತನನ್ನು ನಜರೇತಿನ ಯೇಸು ಎಂದು ಕರೆಯುತ್ತಾ ಆತನು ಬೆಳೆದ ಸ್ಥಳವನ್ನು ಅವರ ಹೆಸರಿನ ಮುಂದೆ ಸೇರಿಸಲಾಯಿತು. ಎಷ್ಟಾದರೂ ನಜರೇತಿನ ಯೇಸುವನ್ನು ಇಲ್ಲಿ ಹೇಗೆ ಉಲ್ಲೇಖಿಸಲಾಗಿದೆ? ಅವರು ನಜರೇತಿನವರ ಪಾಷಂಡಮತದಲ್ಲಿ ಪ್ರಮುಖ ಎಂದು ಕರೆದರು.
이단이라고 이렇게 설명하고 있습니다. 나사렛 이단의 괴수라고 하면서
ಅವರು ಅಪೊಸ್ತಲ ಪೌಲನ ವಿರುದ್ಧ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿದರು. ಅವನು ನಜರೇತಿನವರ ಪಾಷಂಡಮತದಲ್ಲಿ ಪ್ರಮುಖ ಎಂದು ಆರೋಪಿಸಿದರು.
예수님을 믿는 무리들 가운데 제일 앞장서서 믿는 무리라 하는 것으로 사도 바울을 이와 같이 법정에 고소했던 것입니다.
ಅಂದರೆ ಅವನು ಯೇಸುವನ್ನು ನಂಬಿದವರಲ್ಲಿ ಮುಂಚೂಣಿಯಲ್ಲಿದ್ದನು.
자, 우리 하나님께서 하늘에서 인류 인생들을 바른 길로 선도하시고 복주시려 육체를 입고 이 땅에 오셨는데, 그런 하나님을 믿는 믿음을 가진 성도들에 대해서 이단이라는 오명을 씌워서 사회로부터 왜곡된 시선을 가지게끔 만들었던 역사가 있었습니다.
ಮನುಕುಲವನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಲು ಮತ್ತು ಅವರನ್ನು ಆಶೀರ್ವದಿಸಲು ದೇವರು ಶರೀರದಲ್ಲಿ ಈ ಭೂಮಿಗೆ ಬಂದರು. ಎಷ್ಟಾದರೂ ದೇವರಲ್ಲಿ ಸರಿಯಾದ ನಂಬಿಕೆಯನ್ನು ಹೊಂದಿದ್ದ ದೇವಜನರನ್ನು ಅವರು ಮತಭೇದದವರು ಎಂದು ಹಣೆಪಟ್ಟಿ ಕಟ್ಟಿದರು. ಇದು ಸಮಾಜದಿಂದ ವಿಕೃತ ದೃಷ್ಟಿಕೋನಕ್ಕೆ ಕಾರಣವಾಯಿತು. ಆದಿ ಸಭೆಯ ಇತಿಹಾಸದಲ್ಲಿ ನಾವು ಇದನ್ನು ದೃಢೀಕರಿಸಬಹುದು.
그렇지만 오늘날 전 세계가 예수님을 이단이라고 합니까, 안 합니까?
ಎಷ್ಟಾದರೂ ಇಂದಿನ ಲೋಕವು ಯೇಸುವನ್ನು ಒಬ್ಬ ಮತಭೇದದವನು ಎಂದು ಪರಿಗಣಿಸುತ್ತದೆಯೇ ಅಥವಾ ಇಲ್ಲವೇ?
다 예수님 구세주라고 믿지 이단이라고 하는 사람 아무도 없습니다.
ಎಲ್ಲರೂ ಯೇಸುವನ್ನು ರಕ್ಷಕನೆಂದು ನಂಬುತ್ತಾರೆ. ಯಾರೊಬ್ಬರು ಅವರನ್ನು ಮತಭೇದ ಎಂದು ಕರೆಯುವುದಿಲ್ಲ.
여러분, 여기 이것이 이제 무엇을 의미하는지 우리가 다시 한번 되돌아봐야 되겠습니다.
ಸದಸ್ಯರೇ, ಇದರ ಅರ್ಥವೇನೆಂದು ನಾವು ಮತ್ತೊಮ್ಮೆ ನೋಡಬೇಕು.
하나님은 육체를 입고 마지막 이 성령 시대에 반드시 이 땅에 또다시 출현하시겠다고 했습니다.
ದೇವರು ಪವಿತ್ರಾತ್ಮನ ಕೊನೆಯ ಕಾಲದಲ್ಲಿ ಖಂಡಿತವಾಗಿ ಶರೀರದಲ್ಲಿ ಈ ಭೂಮಿಗೆ ಬರುತ್ತೇನೆಂದು ಹೇಳಿದರು.
한 번 더 출현하시는데 어디에 나타나신다고 되어 있습니까?
ಅವರು ಎರಡನೆಯ ಸಾರಿ ಕಾಣಿಸಿಕೊಂಡಾಗ ಎಲ್ಲಿ ಕಾಣಿಸಿಕೊಳ್ಳುವರು ಎಂದು ಪ್ರವಾದಿಸಲಾಗಿದೆ.
예, 동방 땅끝 나라에 오시겠다고 했습니다.
ಅವರು ಪೂರ್ವದಲ್ಲಿರುವ ಒಂದು ದೇಶಕ್ಕೆ ಬರುತ್ತಾರೆಂದು ಹೇಳಲಾಗಿತ್ತು. ಅವರು ಒಬ್ಬರೇ ಬರುವುದಿಲ್ಲ, ಬದಲಾಗಿ ಆತ್ಮನು ಮದಲಗಿತ್ತಿಯಾಗಿ ಬರುವರೆಂದು ಸತ್ಯವೇದವು ನಮಗೆ ಹೇಳುತ್ತದೆ.
그것도 홀로 오시는 것이 아니고 성령과 신부로, 다시 말해서 아버지 하나님, 어머니 하나님께서 동방 땅끝 나라에 오신다고 성경은 우리에게 말하고 있습니다.
ಬೇರೆ ರೀತಿಯಲ್ಲಿ ಹೇಳುವುದಾದರೆ, ತಂದೆ ದೇವರು ಮತ್ತು ತಾಯಿ ದೇವರು ಪೂರ್ವದಲ್ಲಿರುವ ಒಂದು ದೇಶಕ್ಕೆ ಬರುತ್ತಾರೆ ಎಂದು ಪ್ರವಾದಿಸಲಾಗಿದೆ.
그러나 사람이기 때문에 하나님으로 못 믿겠다고 하는 것은 누구의 생각이었습니까?
ಅವರು ಕೇವಲ ಮನುಷ್ಯನಾದ್ದರಿಂದ ನಾನು ಅವರನ್ನು ದೇವರೆಂದು ನಂಬಲು ಸಾಧ್ಯವಿಲ್ಲ ಎಂದು ಹೇಳುವುದು ಯಾರ ಆಲೋಚನೆಯಾಗಿತ್ತು?
바리새인들, 서기관들, 유대인들, 그 당대 종교 지도자들, 이 땅에 살고 있는 사람들의 생각일 뿐이었지 육체를 입든 영으로 계시든 하나님은 하나님이십니다.
ಅದು ಆ ಕಾಲದ ಯೆಹೂದ್ಯರು, ಫರಿಸಾಯರು ಮತ್ತು ಶಾಸ್ತ್ರಿಗಳಂತಹ ಧಾರ್ಮಿಕ ಮುಖಂಡರಂತಹ ಸಾಮಾನ್ಯ ವ್ಯಕ್ತಿಯ ಆಲೋಚನೆಯಾಗಿತ್ತು. ಶರೀರದಲ್ಲಿರಲಿ ಅಥವಾ ಆತ್ಮದಲ್ಲಿರಲಿ ದೇವರು ದೇವರೇ.
오늘 왜 이천 년 전 상황을 여러분들에게 설명드릴 수밖에 없느냐 하면, 이천 년 전 육체를 입고 하나님께서 이 땅에 오셨을 때 이 세상 사람들이 보던 시각과 오늘날 이 마지막 성령 시대 이 땅에 오셨을 때 세상 종교인들이 바라보는 그 시선이 같기 때문입니다.
ಎರಡು ಸಾವಿರ ವರ್ಷಗಳ ಹಿಂದಿನ ಪರಿಸ್ಥಿತಿಯನ್ನು ನಾನು ವಿವರಿಸಬೇಕಾದ ಕಾರಣವು, ದೇವರು ಭೂಮಿಗೆ ಶರೀರದಲ್ಲಿ ಬಂದಾಗ ಲೋಕದ ಜನರು ಆತನನ್ನು ಹೇಗೆ ನೋಡುತ್ತಿದ್ದರು ಮತ್ತು ಪವಿತ್ರಾತ್ಮನ ಈ ಕೊನೆಯ ಕಾಲದಲ್ಲಿ ಧಾರ್ಮಿಕ ಜನರು ಆತನನ್ನು ಹೇಗೆ ನೋಡುತ್ತಿದ್ದರು ಎಂಬುದು ಒಂದೇ ಆಗಿರುತ್ತದೆ ಎಂದಾಗಿದೆ. ಈ ಕಾರಣದಿಂದಲೇ ದೇವರು, ನಾನು ಶರೀರದಲ್ಲಿ ನಿಮ್ಮ ಮುಂದೆ ಕಾಣಿಸಿಕೊಳ್ಳುವಾಗ ಕೆಲವರಿಗೆ ನಾನು ಎಡವುವ ಕಲ್ಲು, ಮುಗ್ಗರಿಸುವ ಬಂಡೆಯೂ ಬಲೆಯೂ ಬೋನೂ ಆಗಿರಬಹುದು.
똑같이 바라보기 때문에 하나님께서는 내가 육체를 입고 너희들 앞에 나타나면 어떤 이들에게는 함정이 될 수도 있고 올무가 될 수도 있고 걸리는 돌이 될 수도 있고 거치는 반석이 될 수가 있을 것이다. 그러니까 육체를 입고 등장했을 때 하나님은 힘써 제대로 좀 알고 올바르게 영접할 수 있도록 하라고 하셨습니다.
ಆದ್ದರಿಂದ ನಾನು ಶರೀರದಲ್ಲಿ ಕಾಣಿಸಿಕೊಂಡಾಗ ನನ್ನನ್ನು ಸರಿಯಾಗಿ ಗುರುತಿಸಲು ಮತ್ತು ಸರಿಯಾಗಿ ಸ್ವೀಕರಿಸಲು ಎಲ್ಲ ಪ್ರಯತ್ನಗಳನ್ನು ಮಾಡಿ ಎಂದು ಹೇಳಿದರು.